ಸಂಡಿಗೆನ ನಾವು ಒಂದು ಸಲ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಸಂಡಿಗೆನ ಬಳಸ್ಬೋದು. ನೀವು ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟು ಒಂದು ಸಲ ಸಂಡಿಗೆ ಮಾಡಿಟ್ಕೊಳ್ಳಿ. ವರ್ಷ ಪೂರ್ತಿ ನಿಮಗೆ ಬೇಕಂದಾಗ ಅವಾಗ ಎಣ್ಣೆಲಿ ಕರ್ಕೊಂಡು ಊಟದ ಜೊತೆ ನಂಚ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ಸಂಡಿಗೆಗಿಂತ ಈ ಮೂಲಂಗಿ ಸಂಡಿಗೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ನೀವು ಈ ಮೂಲಂಗಿ ಸಂಡಿಗೆ ರುಚಿ ನೋಡಿದ್ರೆ ಬೇರೆ ಸಂಡಿಗೆನೇ ಇಷ್ಟಪಡಲ್ಲ, ಅಷ್ಟು ರುಚಿಯಾಗಿ ಬರುತ್ತೆ. ಮಾಡೋದಕ್ಕೂ ಅಷ್ಟೇ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ನಾನು ಇಲ್ಲಿ ಮೂಲಂಗಿ ಸಂಡಿಗೆ ಮಾಡ್ಕೊಳ್ಳೋದಕ್ಕೆ ಒಂದು ಕೆ ಜಿ ಮೂಲಂಗಿನ ತೊಗೊಂಡಿದ್ದೀನಿ. ಚೆನ್ನಾಗಿ ನೀರಿನಲ್ಲಿ ತೊಳೆದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಒಂದು ಕೆ ಜಿ ಮೂಲಂಗಿಗೆ ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಉದ್ದಿನ ಬೇಳೆ ತೊಗೋಬೇಕು. ಉದ್ದಿನ ಬೇಳೆನ ನಾವು ಯಾವಾಗ ಸಂಡಿಗೆ ಮಾಡ್ತೀವಿ ಅದ್ರ ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಕೋಬೇಕು. ಬೆಳಗ್ಗೆ ಅದರಲ್ಲಿರೋ ನೀರನ್ನೆಲ್ಲ ಈ ಥರ ಸಪ್ರೇಟ್ ಮಾಡಿ, ನೀರು ಸ್ವಲ್ಪನೂ ಇರಬಾರ್ದು, ಆ ಥರ ನೀರನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪನೂ ನೀರಿಲ್ಲ, ಆ ಥರ ಉದ್ದಿನ ಬೇಳೆನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೋಬೇಕು. ಜೊತೆಗೆ ತುಂಬ ನುಣ್ಣಗೆ ಪೇಸ್ಟ್ ಆಗಬೇಕು. ಆ ಥರ ನೋಡಿ, ಇಷ್ಟು ಗಟ್ಟಿಯಾಗಿ ನುಣ್ಣಗೆ ರುಬ್ಕೋಬೇಕು. ಈಗ ರುಬ್ಬಿದ್ದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ತಿದ್ದೀನಿ. ಮೂಲಂಗಿನ ಒಂದು ಕೆ ಜಿ ತೊಗೊಂಡಿದ್ದೀನಲ್ವ, ಅದನ್ನು ಚೆನ್ನಾಗಿ ಸಿಪ್ಪೆ ತೆಳ್ ತೆಗೆದು ಈ ಥರ ತುರಿಯೋ ಮಣೆಯಲ್ಲಿ ತುರ್ಕೊಳ್ತಿದ್ದೀನಿ. ಒಂದು ಕೆ ಜಿ ಪೂರ್ತಿ ಮೂಲಂಗಿನ ಈ ಥರ ತುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಸಂಡಿಗೆಗೆ ಹಾಕಿದಾಗ ನೀರು ಬಿಟ್ಕೊಂಡ್ಬಿಡುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಟ್ಟಿಯಾಗಿ ನೋಡಿ, ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿಕೊಂಡು ನೀರನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ನಿಮಗೆ ಕೈಯಲ್ಲಿ ಪ್ರೆಸ್ ಮಾಡೋದು ಕಷ್ಟ ಅಂದರೆ ಒಂದು ಬಟ್ಟೆ ಒಳಗೆ ತುರಿದಿರೋ ಮೂಲಂಗಿ ಹಾಕ್ಕೊಂಡು ಪ್ರೆಸ್ ಮಾಡಿ ತೊಗೊಳ್ಬೋದು. ನನಗೆ ಅಭ್ಯಾಸ ಇರೋದ್ರಿಂದ ಹಾಗೆ ಕೈಯಲ್ಲೇ ಪ್ರೆಸ್ ಮಾಡಿ ತೊಗೊಳ್ತಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀರನ್ನು ತೆಗಿಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿ ಬರಬೇಕು ಮೂಲಂಗಿ. ಈ ಥರ ಹಿಂಡಿದಾಗ ಪೂರ್ತಿಯಾಗಿ ನೀರು ಹೋಗಬೇಕು. ಈ ಮೂಲಂಗಿನೆಲ್ಲ ಚೆನ್ನಾಗಿ ನೀರನ್ನ ಸಪ್ರೇಟ್ ಮಾಡಿ ಹಿಂಡಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಗಟ್ಟಿಯಾಗಿ ನೀವು ರಸ ತೆಗೆದು ಇಟ್ಕೋಬೇಕು. ಈ ರಸನ ಬೇರೆ ಏನಕ್ಕೂ ಬಳ್ಸೋಕೆ ಹೋಗ್ಬೇಡಿ, ಬಿಸಾಡಬೇಡಿ. ರುಬ್ಬಿರೋ ಹಿಟ್ಟನ್ನು ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಕಲ್ಸೋಕ್ಕೆ ಈಸಿ ಆಗಲಿ ಅಂತ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಮೂಲಂಗಿ ತುರಿದಿರೋ ಹಾಕ್ಕೊಂಡು ಒಂದು ಬಟ್ಲಷ್ಟು ನಾನು ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ತುಂಬಾ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಓವಿನ ಕಾಳು ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಒಂದು ಸ್ಪೂನಷ್ಟು ಹಸಿಮೆಣಸಿನ್ಕಾಯಿನ ಪೇಸ್ಟ್ ಹಾಕ್ಕೊಂಡು ನೀರು ಹಾಕ್ಕೊಳ್ಬಾರ್ದು, ಗಟ್ಟಿಯಾಗಿ ರುಬ್ಕೋಬೇಕು. ನಾವು ಉದ್ದಿನಬೇಳೆ ರುಬ್ಬಿದಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ವಿ, ಅದು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ವಿ ಅಷ್ಟೇ. ಅದೇ ನೀರು ಸಾಕಾಗುತ್ತೆ. ಮೂಲಂಗಿ ತುರಿದಿದ್ದು ಹಿಟ್ಟನ್ನು, ಉದ್ದಿನಬೇಳೆ ರುಬ್ಬಿದ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನೋಡಿ ಈ ಥರ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಎಲ್ಲಿವರೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಂದ್ರೆ ಹಿಟ್ಟು ಹಗೂರವಾಗಬೇಕು. ನೋಡಿ, ಈ ಕ್ಲಿಪ್ಪಿಂಗಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಹಿಂದೆ ನಾನು ಮಿಕ್ಸ್ ಮಾಡಬೇಕಾದ್ರೆ ಸ್ಟಾರ್ಟ್ ಮಾಡಿದ್ನಲ್ಲ, ಆ ಹಿಟ್ಟಿಗೂ ಈ ಹಿಟ್ಟಿಗೂ ತುಂಬ ಡಿಫ್ರೆನ್ಸ್ ಇದೆ. ಇದೊಂಥರ ಹಗೂರವಾಗಿ ಬರ್ತಿದೆ. ಅದು ಕಲಿಸ್ತಾ ಕಲಿಸ್ತಾ ಹಿಟ್ಟು ಹಗೂರವಾಗಿ ಬರುತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಒಂದು ಬಟ್ಲಿಗೆ ನೀರು ಹಾಕ್ಕೊಳ್ಳಿ. ಕಲಸಿರೋ ಹಿಟ್ಟನ್ನು ಹಾಕಿದಾಗ ಅದು ತೇಲ್ ಬರಬೇಕು. ನೋಡಿ, ಹಾಕಿದ ತಕ್ಷಣ ತೇಲ್ ಬರ್ತಾ ಇದೆ. ಈ ರೀತಿ ಹಿಟ್ಟು ಹಾಕ್ತಿದೆ ಅಂದರೆ ಅದು ಹದವಾಗಿ ರೆಡಿಯಾಗಿದೆ ಅಂತ.
ಈಗ ಹಿಟ್ಟು ಹದವಾಗಿ ರೆಡಿಯಾಗಿದೆ. ಈಗ ಸಂಡಿಗೆ ಹಾಕೋದೊಂದೇ ಬಾಕಿ. ತುಂಬಾ ಸುಲಭ, ಇದರಲ್ಲಿ ಯಾವುದು ಬೇಯಿಸೋದಿಲ್ಲ, ಕುದಿಸೋದಿಲ್ಲ. ಮೂಲಂಗಿ ತುರಿದು ಉದ್ದಿನಬೇಳೆನ ರುಬ್ಬಿ ಉಪ್ಪು ಖಾರ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕಿ ಕಲಸಿ ಒಂದು ಬಿಳಿ ಬಟ್ಟೆ ಮೇಲೆ, ತಟ್ಟೆ ಮೇಲೆ ಒಂದು ಬಿಳಿ ಬಟ್ಟೆ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ರೀತಿ ಸಂಡಿಗೆನ ಇಟ್ಕೊಳ್ತಾ ಬರ್ತಿದ್ದೀನಿ. ಆದಷ್ಟು ಇದೇ ಸೈಜಲ್ಲಿ ಹಾಕ್ಕೊಳ್ಳಿ, ಕರಿಬೇಕಾದ್ರೆ ಅದಿನ್ನೂ ಅಗಲ ಆಗುತ್ತೆ. ಉದ್ದಿನಬೇಳೆ ಹಾಕಿರೋದ್ರಿಂದ ಒಂಥರ ಹರಳಿ ಬರುತ್ತೆ, ಹಪ್ಪಳ ಎಣ್ಣೆಗೆ ಹಾಕಿದಾಗ ಹರಳುತ್ತಲ್ಲ, ಆ ರೀತಿ ಹರಳು ಬರುತ್ತೆ. ಹಾಗಾಗಿ ಈ ಸೈಜಲ್ಲೇ ಸಾಕು ಅನಿಸುತ್ತೆ. ಇನ್ನೂ ದೊಡ್ಡದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ಒಂದು ಮೂರು ದಿನ ಒಣಗಿಸ್ಬೇಕಾಗತ್ತೆ. ಇದು ಒಂದು ದಿನಕ್ಕೆ ಒಣಗೋದಿಲ್ಲ, ಒಂದು ಮೂರು ದಿನ ನೀವು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಬೇಕಾಗತ್ತೆ. ಪೂರ್ತಿಯಾಗಿ ಒಣಗಿದ ಮೇಲೆ ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿಟ್ಕೊಳ್ಳಿ. ಇದು ಮೂರು ದಿನ ಟೈಮ್ ತೊಗೊಳುತ್ತೆ ಒಣಗೋಕ್ಕೆ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಕರಿಯೋದನ್ನು ಎಣ್ಣೆಗೆ ಹಾಕಿ ಕರೆದ್ಮೇಲೆ ಹೇಗಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ರುಚಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಹೊಸ ರೆಸಿಪಿ ನಿಮಗೆ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.